ಫೆಬ್ರವರಿ 14ರಂದು ವಿಶ್ವ ಹಿಂದೂ ಶೌರ್ಯ ಸಂಚಲನ ಕಾರ್ಯಕ್ರಮವನ್ನು ಬೆಳಗಾವಿ ವಿಭಾಗದಿಂದ ಸರ್ದಾರ್ ಮೈದಾನದಲ್ಲಿ ಮಾಡಲಾಗ್ತಾ ಇದೆ ಎಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡ ವಿನೋದ್ ಪಾಟೀಲ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸರ್ದಾರ್ ಮೈದಾನದಿಂದ ಧರ್ಮವೀರ ಸಂಭಾಜಿ ಮಹಾರಾಜರ ಉದ್ಯಾನವನದಿಂದ ಆರಂಭವಾಗಿ ಮಹಾದ್ವಾರ ರೋಡ್ವರೆಗೆ ಶೌರ್ಯ ಸಂಚಲನ ನಡೆಯಲಿದೆ. ದಿವ್ಯ ಸಾನ್ನಿಧ್ಯವನ್ನ ಗದಗ್ನ ಶ್ರೀ ಶಿವಾನಂದ ಮಠದ ಶ್ರೀ ಸದಾಶಿವಾನಂದ ಸ್ವಾಮೀಜಿಯವರು ವಹಿಸಲಿದ್ದಾರೆ ಎಂದರು.
ಇಡೀ ದೇಶಾದ್ಯಂತ ಬಜರಂಗ ದಳದ ಕಾರ್ಯಕರ್ತರು ಪ್ರತಿ ವರ್ಷ ಗೀತಾ ಜಯಂತಿಯಂದು ಡಿಸೆಂಬರ್ 6ನೇ ತಾರೀಕು ಅಂದಿನ ಗೀತಾ ಜಯಂತಿಯ ದಿನ ಪ್ರತಿ ವರ್ಷ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಶೌರ್ಯ ಸಂಚಲನ ಯಾತ್ರೆಯನ್ನ ಪ್ರತಿ ಜಿಲ್ಲೆ, ಪ್ರಾಂತ, ಕೇಂದ್ರಗಳಲ್ಲಿ ಮಾಡ್ತಾ ಬಂದಿದ್ದೇವೆ. ಅದರ ನಿಮಿತ್ತವಾಗಿ ಇಂದಿನ ಸಮಾಜದೊಳಗ ಹಿಂದೂ ಸಮಾಜದ ಮೇಲೆ ನಿರಂತರವಾಗಿ ದಬ್ಬಾಳಿಕೆ, ಗೋಹತ್ಯೆ, ಮತಾಂತರ, ಲ್ಯಾಂಡ್ ಜಿಹಾದ, ಲವ್ ಜಿಹಾದ, ಅದೇ ರೀತಿ ಡ್ರಗ್ಸ್ ಜಿಹಾದ, ಜನಸಂಖ್ಯೆ ಜಿಹಾದ, ಇವುಗಳೆಲ್ಲ ನಮ್ಮ ಹಿಂದೂ ಸಮಾಜದ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ನಡೀತಾ ಇದೆ. ಇದರ ನಿಮಿತ್ತ ಇವುಗಳನ್ನೆಲ್ಲ ತೊಳೆದು ಹಾಕುವ ನಿಟ್ಟಿನಲ್ಲಿ ಬಜರಂಗ ದಳದ ಕಾರ್ಯಕರ್ತರು ತಮ್ಮ ಶೌರ್ಯವನ್ನು ಪ್ರದರ್ಶನವನ್ನ ಮಾಡ್ತಾ ರಕ್ಷಣೆಗಾಗಿ, ಹಿಂದೂ ಸಮಾಜದ ರಕ್ಷಣೆಗಾಗಿ ನಿರಂತರವಾಗಿ ಕಾರ್ಯಕರ್ತರು ತಮ್ಮ ಸಮಯವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದರ ನಿಮಿತ್ತವಾಗಿ ಬೆಳಗಾವಿನಲ್ಲಿ ಒಂದು ನಮ್ಮ ಚಿಕ್ಕೋಡಿ ಹಾಗೂ ಬೆಳಗಾವಿ ವಿಭಾಗದಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಶೌರ್ಯ ಸಂಚಲನ ಯಾತ್ರೆಯನ್ನ ನಾವು ಇದೇ ಫೆಬ್ರವರಿ 16ನೇ ತಾರೀಕಿನಂದು ಬೆಳಗಾವಿಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಿಂದೂ ಹೆದರಿ ಓಡಿ ಹೋಗುವವನಲ್ಲ. ಸಮಸ್ಯೆಗಳಿಗೆ, ಸವಾಲುಗಳಿಗೆ ಪ್ರತ್ಯುತ್ತರ ಕೊಡುವ ಶಕ್ತಿ, ಸಾಮರ್ಥ್ಯ ಹಿಂದೂಗಳಿಗಿದೆ. ದೇಶಾದ್ಯಂತ ಬಜರಂಗದಳದ ಶೌರ್ಯ ಸಂಚಲನ ಯಾತ್ರೆ ಮುಖೇನ ಹಿಂದೂಗಳ ಪರಾಕ್ರಮ ಇತಿಹಾಸವನ್ನ ನೆನಪಿಸುವ ಕಾರ್ಯವೇ ಶೌರ್ಯ ದಿನ ಎಂದರು. Vinod Kolkar, KNN Kannada news, Belagavi.